ನಮಸ್ತೆ, welcome back to Kushi Vlogs. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸೂಪರ್ ಆಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗನ್ನು ಶುರು ಮಾಡ್ತಾ ಇದ್ದೀನಿ. ನಾನಿಲ್ಲಿ ಕೊಬ್ಬರಿ ಹಲ್ವಾ ಮಾಡ್ತಾ ಇದ್ದೀನಿ. ಊರಿಂದ ಬರುವಾಗ ಸುಮಾರಷ್ಟು ಕಾಯಿಗೆ ತೊಗೊಂಡ್ಬಂದಿದ್ವಿ. ಅದು ಬಿಸಿಲಿಗೆ, ಅಂದರೆ ಕಾರ್ನಲ್ಲಿ ಹಾಕ್ಕೊಂಬರುವಾಗ ತುಂಬ ಬಿಸಿಲಿರುತ್ತಲ್ಲ, ಸಾಕಷ್ಟು ಕಾಯಿ ಒಡೆದೋಗಿದೆ, ಅಂದರೆ ಬಿರುಕು ಬಂದುಬಿಟ್ಟಿದೆ. ಸೊ ಅದು ಜಾಸ್ತಿ ದಿನ ಇಡೋಕ್ಕಾಗಲ್ಲ, ಹಾಳಾಗ್ಬಿಡತ್ತೆ. ಸೊ ಹಾಗಾಗಿ ಒಡೆದಿರೋ ಕಾಯಿಗಳನ್ನೆಲ್ಲ ತುರಿ ಮಾಡಿ ಒಂದಷ್ಟು ಸ್ಟೋರ್ ಮಾಡಿ ಇಟ್ಕೊಂಡೆ ಫ್ರಿಜ್ಜಲ್ಲಿ. ಒಂದಷ್ಟು ಇವಾಗ ಕೊಬ್ಬರಿ ಹಲ್ವ ಮಾಡೋಣ ಅಂತ ಅಂದ್ಕೊಂಡೆ. ನನಗೆ ಈ ಕೊಬ್ಬರಿ ಹಲ್ವ ತುಂಬಾ ಇಷ್ಟ ಆಗುತ್ತೆ. ಸೊ ಇದನ್ನು ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಹಾಗೆ ನಮ್ಮ ಚಾನಲ್ಗೆ ಹೊಸಬರಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ತಮ್ಮೆಲ್ಲರಲ್ಲೂ ಕೇಳ್ಕೊಳ್ತಾ ಇದ್ದೀನಿ. ಕೊಬ್ಬರಿ ಅಂದರೆ ತೆಂಗಿನ ತುರಿನ ಮಾಡಿಟ್ಕೊಂಡು ಅದನ್ನು ಪುಡಿ ಮಾಡ್ಕೊಳ್ತಾ ಇದ್ದೀನಿ. ಮಿಕ್ಸಿಯಲ್ಲಿ ಹಾಕಿ ಅದನ್ನು ಚೆನ್ನಾಗಿ ಪುಡಿ ಮಾಡ್ಕೊಳ್ತಾ ಇದ್ದೀನಿ, ನೀರೇನು ಹಾಕಿಲ್ಲ. ಸೊ ಹಾಗೆ ಅದಾದಮೇಲೆ ಇದನ್ನು ತುಪ್ಪದಲ್ಲಿ ಸ್ವಲ್ಪ ಹೊತ್ತು ಹುರಿಬೇಕು. ಅದಕ್ಕೆ ಏನಾದರೂ ಡ್ರೈ ಫ್ರೂಟ್ಸ್ ಅಥವಾ ಡ್ರೈ ನಟ್ಸ್ ಏನಾದರೂ ಹಾಕಬೇಕು ಅಂದರೆ ಕಟ್ ಮಾಡ್ಕೋಬೇಕು. ನಾನಿಲ್ಲಿ ಬಾದಾಮಿನ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಹಾಕೋ ಅಗತ್ಯ ಏನಿಲ್ಲ, ನಮಗೆ ಬಾಯಿಗೆ ಸಿಗ್ತಾ ಇದ್ದರೆ ಚೆನ್ನಾಗಿರುತ್ತೆ ಅಂತ ಅನಿಸಿದ್ರೆ ಹಾಕ್ಕೋಬೇಕಷ್ಟೇ. ನನಗೆ ಮೊದಲು ಈ ಕೊಬ್ಬರಿ ಹಲ್ವಾ ಅಷ್ಟೊಂದು ಮಾಡೋಕ್ಕೆ ಬರ್ತಾ ಇರಲಿಲ್ಲ, ಬಟ್ ಇವಾಗ ಸ್ವಲ್ಪ ಒಂದು ಎರಡು ಮೂರು ಸಲ ಮಾಡಿದೆ, ಹಾಗಾಗಿ ಚೆನ್ನಾಗಿ ಬರ್ತಾಯಿದೆ. ಆದರೆ ಹದ ಹಿಡಿಯೋದು ಮಾತ್ರ ಸ್ವಲ್ಪ ಹೆಚ್ಚು ಕಮ್ಮಿ ಆದರೆ ಇದಾಗ್ಬಿಡುತ್ತೆ. ಇಲ್ಲಿ ನಾನು ಕಡಲೆ ಹಿಟ್ಟು ಸ್ವಲ್ಪ ಹುರ್ಕೊಂಡಿದ್ದೀನಿ. ಹಾಗೆ ಒಂದು ಸ್ವಲ್ಪ ತುಪ್ಪ ಹಾಕಿ ಇವಾಗ ನಾನು ಎಷ್ಟು ಕಪ್ಪಾಯಿತು ಅಂತ ಅಳತೆ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಅಂದರೆ ಬೆಲ್ಲ ಹಾಕೋದಕ್ಕೆ ಈಸಿ ಆಗುತ್ತೆ ಅಂತ ಹೇಳಿ. ಆ ನಂತರ ತುಪ್ಪದಲ್ಲಿ ಇದನ್ನು ಹುರ್ಕೋಬೇಕು, ಘಮ ಬರೋವರೆಗೂ ಇದನ್ನು ಚೆನ್ನಾಗಿ ಹುರ್ಕೋಬೇಕು. ಹಾಗೆ ನಾನಿಲ್ಲಿ ಬೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಇದು ನಮ್ಮ ಒಂದು ರುಚಿಗನುಸಾರ ಹಾಕ್ಕೊಳ್ಳೋದು, ಸಿಹಿ ಎಷ್ಟು ಬೇಕು ಅಷ್ಟು. ಈಗ ಎರಡು ಕಪ್ ಇದ್ದರೆ ಒಂದು ಕಪ್ಪು ಅಥವಾ ಒಂದು ಮುಕ್ಕಾಲು ಕಪ್ಪು ಸಾಕಾಗತ್ತೆ ಆ ಥರ. ಸೊ ಅದಾದಮೇಲೆ ತುಪ್ಪ ಹಾಕ್ಕೊಳ್ತಾ ಇದ್ದೀನಿ ಸ್ವಲ್ಪ ಮಧ್ಯೆ ಮಧ್ಯೆ. ಹಾಗೆ ಲಾಸ್ಟಲ್ಲಿ ನಾನು ಹುರಿದಿಟ್ಕೊಂಡು ಕಡಲೆ ಹಿಟ್ಟನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಬಾದಾಮಿ ಕೂಡ ಕಟ್ ಮಾಡಿದ್ದನ್ನು ಕೊನೆಯದಾಗಿ ಹಾಕ್ಕೊಂಡೆ. ಇಲ್ಲಿ ಒಂಚೂರು ಮಿಸ್ಟೇಕ್ ಮಾಡಿಕೊಂಡೆ, ಒಂದು ಎರಡು ನಿಮಿಷ ಲೇಟಾಗೋಯಿತು, ಗಟ್ ಜಾಸ್ತಿನೇ ಗಟ್ಟಿ ಆಗೋಯ್ತು ಇದು. ಈ ಥರ ಉಂಡೆ ಕಟ್ಟಕ್ಕೆ ಬರಬೇಕು, ಇನ್ನೊಂದು ಎರಡು ನಿಮಿಷ ಮೊದಲು ನಾನು ತೆಗಿಬೇಕಿತ್ತು ಅಂತ ಅನ್ನಿಸ್ತು ನನಗೆ. ಇದು ಉಂಡೆ ಕಟ್ಟ ಹದದಲ್ಲಿತ್ತು, ಬಟ್ ಅದು ಹಲ್ವಾ ಮಾಡೋದಕ್ಕೆ ಸ್ವಲ್ಪ ಪುಡಿ ಪುಡಿ ಆಗೋಯಿತು. ಅದಕ್ಕೋಸ್ಕರ ಫಸ್ಟು ನಾನು ಈ ಥರ ಕಟ್ ಮಾಡಿ ನೋಡಿದೆ ಬರುತ್ತಾ ಏನು ಅಂತೇಳಿ, ಬಟ್ ಅದು ತುಂಬ ಪುಡಿ ಪುಡಿ ಆಗ್ತಾಯಿತ್ತು. ಸೊ ಅದಕ್ಕೋಸ್ಕರ ಏನು ಮಾಡಿದೆ, ಬಿಸಿ ಬಿಸಿ ಇದ್ದಾಗಲೇ ಉಂಡೆ ಮಾಡಿದೆ, ಅದು ಚೆನ್ನಾಗಾಯಿತು. ಸೊ ಇದು ಸಕ್ಕತ್ತಾಗಿರುತ್ತೆ. ನಾನು ಮಾಡಿ ಹಾಗೆ ಇಟ್ಕೊಂಡೆ. ಅನಗ ಕೂಡ ಒಂದೊಂದು ತಿಂತಾಳೆ, ಟೀ ಕುಡಿಯುವಾಗ ಎಲ್ಲ ತಿನ್ಬೋದು. ಮನೆಯಲ್ಲೇ ಮಾಡಿರೋದ್ರಿಂದ ಹೆಲ್ದಿ, ಬೆಲ್ಲ ಕೂಡ ಬಳಸಿ ಮಾಡಿರೋದು. ಸೊ ಅದಾದಮೇಲೆ ನಾನು ಊರಿಂದ ಬಂದ ಮೇಲೆ ಗಿಡಗಳಿಗೆಲ್ಲ ಒಂದು ಸಲ ಗೊಬ್ಬರ ಹಾಕಬೇಕು ಅಂತ ತೆಗೆದಿಡ್ತಾ ಇದ್ದೀನಿ.
ಮನೆ ಒಳಗಡೆ ಇರೋ ಎಲ್ಲ ಗಿಡಗಳಿಗೂ ಕೂಡ ಒಂದು ಸ್ವಲ್ಪ ಸ್ವಲ್ಪ ದಿನಕ್ಕೆ ಗೊಬ್ಬರ ಹಾಕ್ತಾ ಇರಬೇಕಾಗತ್ತೆ. ಆಲ್ಮೋಸ್ಟ್ ಒಂದು ತಿಂಗಳಿಗೆ, ಒಂದೂವರೆ ತಿಂಗಳಿಗೆ ಹಿಂಗೆ ಒಂದು ಸ್ವಲ್ಪ ಸ್ವಲ್ಪ ಗೊಬ್ಬರ ಹಾಕಿ ಕೊಡೋದು. ನರ್ಸರಿಯಿಂದ ತೊಗೊಂಬರ್ತೀನಿ. ಮನೆಯಲ್ಲೂ ನಾವು ಮಾಡ್ಕೋಬೋದು, ಈ ವೇಸ್ಟೆಲ್ಲ, ತರಕಾರಿ ವೇಸ್ಟೆಲ್ಲ ಹಾಕಿ ಮಾಡ್ಕೋಬೋದು. ನಂದು ಅಂದರೆ ಒಂದು ಸಲ ಮಾಡಿದ್ದೆ, ಬಟ್ ಆಮೇಲೆ ಆಮೇಲೆ ಅದು ಅಷ್ಟೊಂದು ಮಾಡೋಕ್ಕಾಗಲಿಲ್ಲ ನನಗೆ. ತುಂಬ ದಿನ ಹಿಡಿಯುತ್ತೆ ಅದು ಕಂಪೋಸ್ಟ್ ಗೊಬ್ಬರ ಆಗೋದಕ್ಕೆ. ಸೊ ಅದಕ್ಕೋಸ್ಕರ ನಾನು ಸ್ವಲ್ಪ ತೊಗೊಂಬಂದು ಹಾಕ್ತೀನಿ. ಹೊರಗಡೆ ಇರೋ ಗಿಡಕ್ಕೆ ಅಚ್ಯುತ್ ಅವ್ರು ಹಾಕಿದರು, ಮನೆ ಒಳಗಡೆ ಇರೋ ಗಿಡಕ್ಕೆ ನಾನು ಹಾಕ್ತೀನಿ ಅಂಥೇಳಿ. ಮತ್ತೇನು ಅಂದರೆ ಒಂದಷ್ಟು ಮನಿ ಪ್ಲ್ಯಾಂಟೆಲ್ಲ ಕಟ್ ಮಾಡಿ ಅದು ಬೇರು ಬರೋ ಥರ ಹಾಗೆ ಇಟ್ಟಿದ್ದೆ. ಬೇರು ಬಂದಮೇಲೆ ಇವಾಗ ಮಣ್ಣಿಗೆ ಹಾಕ್ತಾಯಿದ್ದೀನಿ. ಮಣ್ಣು ಫಸ್ಟ್ ಹಾಕ್ಕೊಂಡು ಒಂದು ಸ್ವಲ್ಪ ಗೊಬ್ಬರ ಹಾಕಿ ಎಲ್ಲ ಮಿಕ್ಸ್ ಮಾಡ್ಕೊಂಬಿಡ್ತೀನಿ. ಆನಂತರ ಈ ಇದು ಮನಿ ಪ್ಲ್ಯಾಂಟ್ ಹಾಕ್ತೀನಿ. ನನಗೆ ಬೇಸಿಗೆಗಾಲದಲ್ಲಿ ಮೇಯ್ನಾಗಿ ಮನೆ ಒಳಗಡೆ ತಂಪಾಗಿರುತ್ತೆ ಅಂತ ತುಂಬ ಅನಿಸುತ್ತೆ. ಗಿಡಗಳನ್ನು ನೋಡಿದ್ರೆ ಒಂಥರ ಹಸಿರು ನೋಡೋದ್ರಿಂದ, ಹಸಿರು ಗಿಡಗಳನ್ನು ನೋಡೋದ್ರಿಂದ ಒಂಥರ ನಮ್ಮ ಹೀಲ್ ಮಾಡುತ್ತಂತೆ ಅದು. ಸ್ಟ್ರೆಸ್ ಲೆವೆಲ್ ಕಡಿಮೆ ಮಾಡೋದಕ್ಕೂ ಕೂಡ ಈ ಹಸಿರು ಗಿಡಗಳು ತುಂಬ ಹೆಲ್ಪ್ ಮಾಡುತ್ತೆ ಅಂತ ಹೇಳ್ತಾರೆ. ತುಂಬ ವರ್ಕ್ ಮಾಡೋರು, ಕಂಪ್ಯೂಟ್ರ್ ಮುಂದೆ ವರ್ಕ್ ಮಾಡೋರೆಲ್ಲ ಪಕ್ಕದಲ್ಲಿ ಒಂದು ಗಿಡ ಇಟ್ಕೋಬೇಕು. ಆ ಗಿಡನ ಒಂದು ಸಲ ದೃಷ್ಟಿಸಿ ಅಂದರೆ ನೋಡಬೇಕು. ಆ ಗಿಡ ನೋಡಿದಾಗ ಅವ್ರಿಗೆ ಒಂಥರ ರಿಲ್ಯಾಕ್ಸ್ ಆಗುತ್ತೆ ಅಂತ ಹೇಳ್ತಾರೆ. ಸೊ ಎಲ್ಲ ಗೊಬ್ಬರ ಎಲ್ಲ ಹಾಕಿ ಆದಮೇಲೆ ನಾನೇನು ಮಾಡಿದೆ, ಎಲ್ಲ ಕ್ಲೀನ್ ಮಾಡಿಕೊಂಡೆ. ಅದಾದಮೇಲೆ ನೆಕ್ಸ್ಟ್ ಡೇ ನಾನು ಬ್ಲಾಗ್ ಕಂಟಿನ್ಯೂ ಮಾಡ್ತಾ ಇರೋದು. ಇದು ವೀಕೆಂಡ್ ಆಗಿದ್ದು, ಸ್ಯಾಟರ್ಡೆ ಮತ್ತು ಸಂಡೇ ಅನಗಂಗೆ ಇವಾಗ ಡ್ಯಾನ್ಸ್ ಕ್ಲಾಸ್ ಇರುತ್ತೆ. ಮೊದಲು ವೀಕ್ ಡೇಸಲ್ಲಿತ್ತು, ಇವಾಗ ಮಾರ್ಚ್ ಏಪ್ರಿಲ್ ಮೇ ಮೂರು ತಿಂಗಳು ವೀಕೆಂಡಲ್ಲಿ ಮಾಡ್ತೀವಿ ಅಂತ ಹೇಳಿದರು. ಹಾಗೆ ಒಂದು ಮೂರು ದಿನದಿಂದ ನಾನು ಬರೀ ಶಾರ್ಟ್ಸ್ ಅಪ್ಲೋಡ್ ಮಾಡ್ತಾಯಿದ್ದೆ, ಬಟ್ ತುಂಬ ಜನರಿಗೆ ಅದು ಗೊತ್ತಾಗಿಲ್ಲ. ಸೊ ಅದಕ್ಕೋಸ್ಕರ ನಾನಿವಾಗ ಮತ್ತೆ ಲಾಂಗ್ ವೀಡಿಯೋನೇ ಹಾಕೋಣ ಅಂತ ಅಂದ್ಕೊಂಡೆ. ಹಾಗೆ ಹಲಸಿನಕಾಯಿ ತೊಗೊಂಬಂದಿದ್ದೆ. ಇದು ನನಗೆ ಸಿಕ್ಕಿರೋದು ರೋಳ ಹೈಪರ್ ಮಾರ್ಕೆಟ್ ಅಂತ ಒಂದು ಮಾಲಲ್ಲಿ, ಸೀಗೆಹಳ್ಳಿ ರೋಡಲ್ಲಿ ಸಿಕ್ತು. ಅಲ್ಲೋದಾಗ ತೊಗೊಂಬಂದಿದ್ದು. ಅದು ಸ್ವಲ್ಪ ಕೇರಳ ಕಡೆ ಸಿಗೋದೆಲ್ಲ ಸಿಗುತ್ತೆ. ಕೇರಳ ಅಂದರೆ ಸುಮಾರು ನಮ್ಮ ಮಲೆನಾಡು ಟೈಪೇ ಇರುತ್ತಲ್ಲ, ಸೊ ಹಾಗಾಗಿ ಈ ಥರದ್ದೆಲ್ಲ ಸಿಗುತ್ತೆ ಅಲ್ಲಿ. ಹಲಸಿನಕಾಯಿ ತೊಗೊಂಬಂದು ಬಿಡಿಸಿ ಒಂದು ಹುಳಿ ಮಾಡಿದೆ, ಮಜ್ಜಿಗೆ ಹುಳಿ ಟೈಪ್ ಮಾಡಿರೋದು. ಸೊ ಹಾಗೇನೆ ಮಾವಿನಕಾಯಿ ಕೂಡ ಸಿಕ್ಕಿತ್ತು ಅಲ್ಲಿ, ಫ್ರೆಶ್ ಆಗಿತ್ತು ಮಾವಿನಕಾಯಿ. ನೋಡಿದ ತಕ್ಷಣ ಬಾಯಲ್ಲಿ ನೀರು ಬಂತು. ಮಾವಿನಕಾಯಿ ತೊಗೊಂಬಂದು ಅದನ್ನು ಹೆಚ್ಚಿ ಮಸಾಲೆ ರುಬ್ಬಿ, ಮಸಾಲೆ ಪುಡಿ ಹಾಕಿ, ಅಂದರೆ ಉಪ್ಪಿನಕಾಯಿಗೆ ಏನೇನು ಬೇಕೋ ಅದನ್ನು ಹಾಕಿ ಉಪ್ಪಿನ ನೀರು ಮಾಡಿ ಅದನ್ನು ಕಲಿಸ್ಕೊಂಡು ನಂತರ ಒಂದು ಒಳ್ಳೆ ಒಗ್ಗರಣೆ ಹಾಕಿದ್ರೆ ಈ ಥರ ಮಾವಿನಕಾಯಿ ಉಪ್ಪಿನಕಾಯಿ ರೆಡಿ ಆಗುತ್ತೆ. ಇವಾಗಲೂ ಕೂಡ ಬಾಯಲ್ಲಿ ನೀರು ಬರ್ತಾ ಇದೆ, ತುಂಬ ರುಚಿಯಾಗಿರುತ್ತೆ. ಸೊ ಸುಮಾರು ಸಲ ನಾನು ಈ ರೆಸಿಪಿನ ಶೇರ್ ಮಾಡಿದ್ದೀನಿ, ಅದಕ್ಕೋಸ್ಕರ ನಾನು ಇದನ್ನು ಲಾಂಗ್ ಅಂದರೆ ಇದರಲ್ಲಿ ರೆಸಿಪಿ ಹಾಕಿಲ್ಲ. ತುಂಬ ಈಸಿ, ಆರಾಮಾಗಿ ಮಾಡ್ಕೊಬಿಡ್ಬೋದು.
ಇದು ಸಂಡೇ ಮಧ್ಯಾಹ್ನದ ಅಡುಗೆ ತಯಾರಿಯಾಗಿತ್ತು. ನಾನು ಸ್ಯಾಟರ್ಡೆ ಒಂದು ಹುಳಿ ಮಾಡಿದೆ, ಸಂಡೇ ಕೂಡ ಒಂದು ಅರ್ಧ ಮಿಕ್ಕಿತ್ತು. ಅದನ್ನು ಅದರಿಂದ ಇವಾಗ ಹುಳಿ ಮಾಡೋದಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ, ಹಲಸಿನಕಾಯಿ ಹುಳಿ. ಹಾಗೆ ಅವತ್ತಿನ ದಿನ ಅನಂತ ಬರೋನಿತ್ತ, ಹಾಗಾಗಿ ಸ್ವಲ್ಪ ಬೇಗ ಬೇಗ ಎಲ್ಲ ಅಡುಗೆ ಮಾಡ್ಕೊಳ್ಳೋಣ ಅಂತ ತಯಾರು ಮಾಡ್ಕೊಳ್ತಾ ಇದ್ದೀನಿ. ಅಷ್ಟೊತ್ತಿಗೆ ಅನಘ ಕೂಡ ಡಾನ್ಸ್ ಕ್ಲಾಸಿಗೆ ಹೋಗಿದ್ಲು. ಸ್ಯಾಟರ್ಡೆ ಸಂಡೇ ಕೂಡ ಇತ್ತು ಅವಳಿಗೆ. ಅನಂತ್ ಬಂದ ಮೇಲೆ ಅನಂತ ಮತ್ತು ಇವರು ಇಬ್ಬರು ಕೂಡ ಸೇರಿಕೊಂಡು ಅನಘನ ಕರ್ಕೊಂಬರೋದಕ್ಕೆ ಹೋಗಿದ್ದರು. ಅವಳನ್ನ ಕರ್ಕೊಂಬಂದರು ಡ್ಯಾನ್ಸ್ ಕ್ಲಾಸಿಂದ.
ಹಿಂಗೆ
ಮಾಡಿದ್ಯಾ?
ಸರಿದು ಕಟ್ಟಿದ್ದು.
ಹಾಂ, ಸರಿ ಇತ್ತು. ಹಾಂ ಮ್ಯಾಮ್, ಸರಿ ಇದ್ದು ಅಂದ್ರ ಖುಷಿ ಆಯ್ತಾ? ಹಾಂ, ಗುಡ್.
ಒಂದು ಇಷ್ಟು ದೊಡ್ಡ
ಹಂಗೆ ಕಲ್ಸಿವಾ?
ಚೆನ್ನಾಗಿ.
ಹಾಂ, ಅಷ್ಟು ಕಲ್ಸಿವಾ ಇಂದು? ಅನಘ ಅವಳ ಡಾನ್ಸ್ ಕ್ಲಾಸಲ್ಲಿ ಏನು ಕಲಿಸಿದ್ರು ಅನ್ನೋದನ್ನು ಮಾಡಿ ತೋರಿಸ್ತಾ ಇದ್ಲು. ಒಂದೊಂದು ಸಲ ಅವಳಿಗೆ ಮೂಡಿದ್ರೆ ಮಾಡಿ ತೋರಿಸ್ತಾಳೆ, ಒಂದೊಂದು ಸಲ ಏನು ಹೇಳ್ಕೊಟ್ರು ಅಂದರೆ ಹೇಳೋದೇ ಇಲ್ಲ. ನಾನು ಜಾಸ್ತಿ ಫೋರ್ಸ್ ಮಾಡಲ್ಲ, ಅವಳಿಗೆ ಯಾವಾಗ ಹೇಳಬೇಕು ಅಂತ ಅನಿಸುತ್ತೋ ಆವಾಗ ಅವಳು ಮಾಡಿ ತೋರಿಸ್ತಾ ಇರ್ತಾಳೆ. ಸೊ ಹಾಗೆ ನನ್ನ ಅಡುಗೆ ತಯಾರಿ ಮುಂದುವರೆದಿತ್ತು. ಹುಳಿಗೆ ಒಗ್ಗರಣೆ ಹಾಕ್ಕೊಂಡೆ, ಹಾಗೆ ತಂಬುಳಿ, ಮಾವಿನಕಾಯಿ ತಂಬುಳಿ ಮತ್ತು ಗೊಜ್ಜು. ಈ ಒಂದು ಸೆಕೆಗಾಲದಲ್ಲಿ ತಂಬುಳಿ, ಅಪ್ಪೆ ಹುಳಿ ಎಲ್ಲ ತಿಂತಾಯಿದ್ರೆ ಆಹಾ, ನಿದ್ದೆ ಕೂಡ ಸಿಕ್ಕಾಪಟ್ಟೆ ಜಾಸ್ತಿ ಬರುತ್ತೆ, ಸ್ವಲ್ಪ ಹುಳಿ ಅಂಶ ಇರೋದ್ರಿಂದ. ಸೊ ಈ ಥರ ಗೊಜ್ಜು, ತಂಬುಳಿ ಮತ್ತು ಹುಳಿ ಮಾಡಿ ಇಟ್ಕೊಂಡೆ, ಅನ್ನ ಕೂಡ ಇಟ್ಕೊಂಡೆ. ಕೊನೆಯದಾಗಿ ಪಕೋಡ ಕರಿಯೋಣ ಅಂತ ಕ್ಯಾಬೇಜ್ ಹೆಚ್ಚಿ ಇಟ್ಕೊಂಡಿದ್ದೀನಿ. ಹಾಗೆ ಅದಕ್ಕೆ ಸ್ವಲ್ಪ ಹಸಿಮೆಣಸು, ಕರಿಬೇವು, ಜೀರಿಗೆ, ಅಜ್ವೈನ ಮತ್ತು ಖಾರದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಸ್ವಲ್ಪ ಚಿಟಿಕೆ ಸೋಡಾ. ಹಾಗೆ ನಾನು ಅಕ್ಕಿ ಹಿಟ್ಟು ಹಾಕೋದ್ಕಿಂತ ಅಕ್ಕಿ ರವೆ ಹಾಕೋಣ ಅಂತ ಸ್ವಲ್ಪ ಹಾಕ್ಕೊಂಡಿದ್ದೆ. ಸೊ ಇವಾಗ ಗಟ್ಟಿಯಾಗಿ ಕಲಿಸ್ಕೊಳ್ತಾ ಇದ್ದೀನಿ.
ಕೆಲವು ಸಲ ಹಬ್ಬಗಳಲ್ಲೆಲ್ಲ ಈರುಳ್ಳಿ ಪಕೋಡ ಎಲ್ಲ ಮಾಡೋಕ್ಕಾಗಲ್ಲ, ಈಸಿಯಾಗಿ ನಾವು ಈ ಕ್ಯಾಬೇಜ್ ಪಕೋಡ ಮಾಡ್ಬೋದು. ಸಿಕ್ಕಾಪಟ್ಟೆ ಟೇಸ್ಟು, ಆ ಎಣ್ಣೆಯಲ್ಲಿ ಹಾಕ್ತಿದ್ದಂಗೆ ಅದ್ರ ಘಮ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ಗರ್ಗರಿಯಾಗಿತ್ತು. ಅಕ್ಕಿ ರವೆ ಹಾಕೋದ್ರಿಂದ ಕೂಡ ಸಿಕ್ಕಾಪಟ್ಟೆ ಗರ್ಗರಿಯಾಗಿ ಬರುತ್ತೆ ಅಂತ ಗೊತ್ತಾಯ್ತು ನನಗೆ. ಸೊ ಈ ಥರ ನಾನು ಅಡುಗೆ ವೀಕೆಂಡಲ್ಲಿ ಮಾಡಿಕೊಂಡೆ. ಸೊ ಇವತ್ತಿನ ವ್ಲಾಗ್ ಹೇಗೆ ಅನ್ನಿಸ್ತು? ಸೊ ನಾಳೆ ಕೂಡ ಆದಷ್ಟು ವ್ಲಾಗ್ ಹಾಕಬೇಕು ಅಂತ ಪ್ಲ್ಯಾನ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಇವತ್ತಿನ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನಮ್ಮ ವಿಡಿಯೋಗಳು ಇಷ್ಟ ಆಗ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Thank you. ಎಲ್ರಿಗೂ ಒಳ್ಳೆಯದಾಗಲಿ. ಬಾಯ್ ಬಾಯ್.